ನಮಸ್ಕಾರ ರೀ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನೋಡಿರಿ. ನಾವು ಕೂಡ ಸೂಪರಾಗಿದ್ದೀವಿ ನೋಡಿರಿ. ಇವತ್ತು ನಾನು ನಿಮ್ಮ ಕೂಡ ಏನು ಶೇರ್ ಮಾಡ್ಕೊಳಕತ್ತೀನಪ್ಪ ಅಂತಂದ್ರೆ, ಸೂಪರಾಗಿರೋಂಥ ಮನೆಯಲ್ಲೇ ಇರುವಂಥ ಗೋಧಿ ಹಿಟ್ಟನ್ನು ಬಳಸಿ ಮಾಡುವಂಥ ಸೂಪರಾಗಿರೋಂಥ ದೋಸೆ ತುಂಬಾ ಚೆನ್ನಾಗಿ ಬರ್ತಾವ್ರಿ ದೋಸೆ. ಈ ದೋಸೆಗೆ ರವೆನೂ ಸೇರಿಸೋದು ಬೇಡ, ಕಡಲೆ ಹಿಟ್ಟು ಕೂಡ ಸೇರಿಸೋದು ಬೇಡ, ತುಂಬಾ ಚೆನ್ನಾಗಿ ಬರ್ತಾವ್ರಿ. ಬರೀ ಗೋಧಿ ಹಿಟ್ಟನ್ನು ಬಳಸಿ ಮಾತ್ರ ಮಾಡುವಂಥ ದೋಸೆ ನೋಡಿರಿ, ಎಷ್ಟು ಮೆದುವ ಬರ್ತಾವೆ ನೋಡಿರಿ, ತುಂಬಾ ಚೆನ್ನಾಗಿರ್ತಾವ್ರಿ ತಿನ್ನಕ್ಕಂತೂ. ಈ ಗೋಧಿ ಹಿಟ್ಟಿನ ದೋಸೆ ಹೇಗೆ ಮಾಡೋದಂತ ನೋಡ್ಕೊಂಬರಂಬರ್ರಿ. ಗೋಧಿ ಹಿಟ್ಟಿನ ದೋಸೆ ಮಾಡೋದಕ್ಕೆ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟನ್ನ ಜಲ್ಲಡಿ ಹಿಡ್ಕೊಂಡು ಇಟ್ಟಿನಿ ನೋಡ್ರಿ ಇಲ್ಲಿ. ಇದಕ್ಕೆ ಇವಾಗ ಸ್ವಲ್ಪ ಅಜ್ವಾನ ಸೇರ್ಸಕತ್ತೀನಿ ರೀ. ಈಗ ಒಂದು ಸ್ವಲ್ಪ ಜೀರಿಗೆ ಸೇರಿಸ್ತೀನಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರ್ಸ್ಕೊಳಕತ್ತೀನಿ ರೀ. ಇವಾಗ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಸೇರ್ಸ್ಕೊಳಕತ್ತೀನಿ ರೀ. ಇಷ್ಟೇ ನೋಡಿರಿ ಇದಕ್ಕೆ ಹಾಕೊಳ್ಳೋದು. ಉಪ್ಪು, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಅಜ್ವಾನ ಇದಿಷ್ಟೇ ಹಾಕ್ಕೊಂಡು ಸೂಪರಾಗಿ ಗೋಧಿ ಹಿಟ್ಟಿಂದು ದೋಸೆ ಮಾಡ್ಕೋಬೋದು ರೀ. ಇದಕ್ಕೆ ನಾನಿವಾಗ ನೀರು ಹಾಕೋತೀನಿ ರೀ. ಇದಕ್ಕೆ ಎಷ್ಟು ನೀರು ಹಿಡಿತದ ನೋಡಿಕೊಂಡು ಹಾಕ್ಕೊಂಡು ಕಲ್ಸ್ಕೊತೀನಿ ರೀ. ದೋಸೆ ಮಾಡ್ತೀವಲ್ಲ ರೀ, ಅದೇ ಹದಕ್ಕೆ ಕಲ್ಸ್ಕೊಂಡ್ರೆ ಸಾಕ್ರಿ ಇದು ಗೋಧಿ ಹಿಟ್ಟು. ನೋಡ್ರಿ, ನಾನು ನೀರು ಹಾಕಿ ನೀಟಾಗಿ ಈ ಥರ ಕಲ್ಸ್ಕೊಂಡು ನೋಡ್ರಿ. ನಾವು ದೋಸೆ ಹಿಟ್ಟು ಯಾವ ರೀತಿ ಇರ್ತದಲ್ಲ ರೀ, ಮಾಮೂಲಿ ದೋಸೆ ಮಾಡ್ತೀವಲ್ಲ ಆ ಥರ ಕಲ್ಸ್ಕೊಂಡ್ರೆ ಸಾಕು ನೋಡ್ರಿ. ನಾನು ಈ ಇದ್ರ ಈ ಥರ ಕಲ್ಸ್ಕೊಂಡೀನಿ. ಬರೀ ಗೋಧಿ ಹಿಟ್ಟಿಂದ ಮಾತ್ರ ರೀ, ಇದಕ್ಕೆ ಯಾವುದು ರವೆನೂ ಸೇರ್ಸೋದು ಬೇಡ್ರಿ, ಕಡ್ಲೆ ಹಿಟ್ಟು ಕೂಡ ಸೇರ್ಸೋದು ಬೇಡ. ತುಂಬಾ ಚೆನ್ನಾಗಿರ್ತದೆ ರೀ. ಮನೇಲಿರೋಂಥ ಗೋಧಿ ಹಿಟ್ಟನ್ನು ಬಳಸಿ ಮಾಡುವಂಥ ಸೂಪರಾಗಿರೋಂಥ ದೋಸೆ ನೋಡಿ. ಇಷ್ಟು ಕಲ್ಸ್ಕೊಂಡ್ರೆ ಸಾಕು ರೀ. ಇದನ್ನು ಒಂದು ನಾನು ಒಂದು ಐದು ನಿಮಿಷ ಬಿಡ್ತೀನಿ ರೀ. ಹಾಗೇನೂ ಹಾಕೋಬೋದು, ಹಾಗೇನೂ ಮಾಡ್ಕೊಂಡ್ರೆ ದೋಸೆ ಚೆನ್ನಾಗಿ ಬರ್ತಾವೆ ರೀ. ನಾನು ಒಂದು ಸ್ವಲ್ಪ ಚಟ್ನಿಗೆ ರೆಡಿ ಮಾಡ್ಕೋತೀನಿ ರೀ. ಹಾಗಾಗಿ ಇಲ್ಲಿ ನಾನು ಕಲಸಿ ಒಂದು ಐದು ನಿಮಿಷ ಇದನ್ನು ಇಟ್ಟೆ ಮುಚ್ಚಿಟ್ಟು ಬಿಡ್ತೀನಿ ರೀ. ಚಟ್ನಿ ರೆಡಿ ಮಾಡ್ಕೊಂಡು ಬಳಿಕ ದೋಸೆ ಹಾಕಮ್ರಿ. ಇಷ್ಟು ಕಲಸ್ಕೊಂಡ್ರೆ ಸಾಕು ರೀ. ಇದಕ್ಕೊಂಚೂರು ಉಪ್ಪು ಕಡಿಮೆ ಬಿದ್ದಿತ್ತು, ನಾನು ಉಪ್ಪು ಸೇರಿಸ್ಕೊಂಡೇನಿ ರೀ. ಇದಕ್ಕೆ ಸೋಡದ ಪುಡಿಯೋದು ಏನು ಹಾಕೊಳ್ಳೋದು ಬೇಡ್ರಿ. ಬರೀ ಗೋಧಿ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಅಜ್ವಾನ, ಜೀರಿಗೆ, ಉಪ್ಪು ಇಷ್ಟೇ ನೋಡಿರಿ, ಬೇರೆ ಏನೂ ಬೇಡ್ರಿ ಇದಕ್ಕೆ. ಹಸಿ ಮೆಣಸಿನ್ಕಾಯಿ ಇಷ್ಟ ಇದ್ದವರು ಹಾಕೋಬೋದು, ಅಚ್ಚ ಖಾರದ ಪುಡಿ ಇಷ್ಟ ಇದ್ದವರು ಕೂಡ ಹಾಕೋಬೋದು ರೀ. ನಾನು ಹಾಗೆ ಮಾಡಕತ್ತೀನಿ, ಯಾಕಂದ್ರೆ ಇದ್ರ ಒಟ್ಟಿಗೆ ನಾನು ಚಟ್ನಿ ಮಾಡಕತ್ತೀನಿ ರೀ. ಹಾಗಾಗಿ ನಾನು ಇಷ್ಟೇ ಹಾಕ್ಕೊಂಡು ಕಲಸಿ ಇದನ್ನು ಒಂದು ಸ್ವಲ್ಪ ನೆನೆಯಕ್ಕೆ ಬಿಡ್ತೀನಿ ರೀ. ಒಂದು ಐದು ನಿಮಿಷ ಚಟ್ನಿ ರೆಡಿ ಮಾಡ್ಕೊಳತನ ಬಿಡ್ತೀನಿ ರೀ ಇದನ್ನು.
ಚಟ್ನಿ ಮಾಡ್ಲಿಕ್ಕೆ ಸಿಂಪಲಾಗಿ ಚಟ್ನಿ ರೀ. ನಾವು ದೋಸೆ ಇಡ್ಲಿಗೆ ಮಾಡ್ಕೋತೇವಲ್ಲ ರೀ, ಆ ಥರ ಮಾಡ್ಕೊಳ್ಳೋದು ತುಂಬಾ ಸಿಂಪಲಾಗಿ. ನಾನಿಲ್ಲಿ ಒಂದು ಚಿಕ್ಕ ತೆಂಗಿನಕಾಯಿ, ಫುಲ್ ತೆಂಗಿನಕಾಯ್ದಾಗ ಅರ್ಧ ಹೋಳ ತೆಂಗಿನಕಾಯಿ ತೊಗೊಂಡು ಸಣ್ಣಗೆ ಕಟ್ ಮಾಡ್ಕೊಂಡೀನಿ ರೀ ಈ ಥರ. ಇಲ್ಲಿ ಸ್ವಲ್ಪ ಶೇಂಗಾದ ಬೀಜ ತೊಗೊಂಡೀನಿ, ಶೇಂಗಾ ತೊಗೊಂಡೀನಿ ರೀ, ಕಡಲೆ ಬೀಜ ಅಂತೇವಲ್ಲ ರೀ, ಅದು ಶೇಂಗಾ ತೊಗೊಂಡೀವಿ ರೀ. ಇಲ್ಲಿ ಒಂದು ನಾಲ್ಕು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡೀನಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನೂ ಒಂದ್ರದಾಗ ಎರಡು ಭಾಗ ಮಾಡ್ಕೊಂಡೀನಿ ರೀ. ಖಾರ ಸ್ವಲ್ಪ ಕಡಿಮೆ ಅದ ಅಂತೇಳಿ ಜಾಸ್ತಿ ತೊಗೊಂಡೀನಿ. ಇಲ್ಲಿ ಒಂದು ಸ್ವಲ್ಪ ಉಪ್ಪು ತೊಗೊಂಡೀನಿ ರೀ ರುಚಿಗೆ ತಕ್ಕಷ್ಟು. ಇಲ್ಲಿ ಸ್ವಲ್ಪ ಸ್ವಲ್ಪ ಸಕ್ಕರೆ ತೊಗೊಂಡೀನಿ ರೀ. ಸಕ್ಕರೆ ಇಷ್ಟ ಇಲ್ಲ ಅನ್ನೋರು ಬೆಲ್ಲನೂ ಸೇರಿಸ್ಕೋಬೋದು. ಇಲ್ಲಿ ಜೀರಿಗೆ ತೊಗೊಂಡೀನಿ ರೀ. ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಲ್ಲಿ ಪುಟಾಣಿ ಹುರ್ಗಡ್ಲೆ ಅಂತೇಳಿ ಅಂತಾರೆ ನೋಡ್ರಿ, ಅದು ಪುಟಾಣಿ ತೊಗೊಂಡೀನಿ ರೀ. ಪುಟಾಣಿ ಮತ್ತು ಶೇಂಗಾ ಹಾಕ್ಕೊಂಡು ಚಟ್ನಿ ಮಾಡಿದೆವು ಅಂದ್ರೆ ಸೂಪರಾಗಿರ್ತದೆ ರೀ. ನಾನು ಇಲ್ಲೊಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ನೀಟಾಗಿ ಸಣ್ಣಗೆ ಹರ್ಕೊಂಡು ತೊಗೊಂಡು ಬರ್ತೀನಿ ರೀ. ನೋಡಿರಿ, ಈ ಥರ ಹರ್ಕೊಂಡು ತೊಗೊಂಡು ಬಂದೀನಿ. ಇಷ್ಟಾದ್ರೆ ಸಾಕು ನೋಡಿರಿ. ಇದಕ್ಕೆ ಒಂದು ಚಿಕ್ಕ ಒಗ್ಗರಣೆ ಹಾಕೋತೀನಿ ರೀ. ನೋಡಿರಿ, ನಾನು ಇಲ್ಲಿ ಒಂದು ಚಿಕ್ಕ ಬೌಲಿಗೆ ಹಾಕ್ಕೊಂಡೀನಿ. ಬೇಕಿದ್ರೆ ಇದಕ್ಕೆ ಇನ್ನೂ ಸ್ವಲ್ಪ ತಿಳಿನೂ ಮಾಡ್ಕೋಬೋದು, ಬೇಡಪ್ಪ ಅಂದ್ರೆ ಇಷ್ಟೇ ಗಟ್ಟಿನೇ ಬಿಡ್ಬೋದು ನೋಡಿರಿ. ನಾನಂತೂ ಇಷ್ಟೇ ಬಿಟ್ಟಿದ್ದೀನಿ ಇದಕ್ಕೆ. ಇವಾಗ ಇದಕ್ಕೊಂದು ಚಿಕ್ಕ ಒಗ್ಗರಣೆ ಮಾಡ್ಕೊತೀನಿ ರೀ. ನಾನು ಒಂದು ಬೌಲಿ ತೊಗೊಂಡೀನಿ. ಗ್ಯಾಸ್ ಹಚ್ಚಿ ನಾನು ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡೀನಿ ನೋಡಿರಿ. ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸ್ವೆ ಹಾಕೊಳಕತ್ತೀನಿ ರೀ. ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸಿಂಪಲಾಗಿ ಒಗ್ಗರಣೆ ನೋಡಿರಿ, ಇಷ್ಟೇ ಸಾಕು ರೀ ಇದಕ್ಕೆ. ಇದನ್ನು ಇವಾಗ ಒಯ್ದು ಚಟ್ನಿಗೆ ಹಾಕಂಬ್ರಿ. ಇವಾಗ ಒಗ್ಗರಣೆ ಮಾಡಿರೋದು ಸಿಂಪಲ್ ನೋಡಿ, ಜೀರಿಗೆ, ಸಾಸ್ವೆ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇದಕ್ಕೆ ಹಾಕೊಂಬಿಡೋದು. ಎಷ್ಟು ಮಾಡ್ಕೊಂಡ್ರೆ ಆಯ್ತು ನೋಡ್ರಿ, ಚಟ್ನಿ ಅಂಕರ ರೆಡಿ ಆಗಿ ಹೋಯ್ತು ನೋಡ್ರಿ. ಇದು ಕರೆಕ್ಟಾಗಿ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ ರೀ. ಇದು ಒಂದು ಪ್ಲೇಟಿಗೆ ತೆಗಿತೀನಿ, ಮತ್ತೊಂದು ದೋಸೆನ ಹಾಕೋತೀನಿ ನೋಡ್ರಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಚ್ತೀನಿ ರೀ ಇದಕ್ಕೆ. ಎಣ್ಣೆ ಹಚ್ಕೊಂಡು ಇನ್ನೊಂದು ದೋಸೆನ ಹಾಕೋತೀನಿ ರೀ. ಇವಾಗ ಒಂದು ಸ್ವಲ್ಪ ಮ್ಯಾಲ ಎಣ್ಣೆ ಹಾಕೋತೀನಿ. ಇದಕ್ಕೆ ಮ್ಯಾಲ ಮುಚ್ಚಿಬಿಡಮ್ರಿ. ಇದನ್ನು ಇವಾಗ ತೆಗಿಯಮ್ರಿ.
ತುಂಬಾ ಈಸಿಯಾಗಿ ಬರ್ತಾವೆ ನೋಡ್ರಿ, ಏನು ಅಂಟ್ಕೊಳ್ಳೋದಿಲ್ಲ ಏನಿಲ್ಲ. ಚೆನ್ನಾಗಿ ಇದನ್ನು ಬೇಯಿಸ್ಕೊಂಬಿಡೋದು. ಸೂಪರಾಗಿ ಬರ್ತದೆ ರೀ. ಬರೀ ಗೋಧಿ ಹಿಟ್ಟು ಒಂದನೇ ಬಳಸಿ ಮಾಡಿ ನೋಡ್ರಿ, ಸೂಪರ್ ಟೇಸ್ಟ್ ಇರ್ತದೆ ನೋಡ್ರಿ. ಇವಾಗ ಎರಡು ಮೈನು ಇದನ್ನು ಬೇಯಿಸ್ಕೊಂಡು ತೊಗೊಂಡಿದ್ದೀನಿ ರೀ. ಇವಾಗ ಇದನ್ನು ಪ್ಲೇಟಿಗೆ ತಕ್ಕೊತೀನಿ. ಈ ರೀತಿ ಬೇಯಿಸ್ಕೊಂಡ್ರೆ ಆಯ್ತು ನೋಡ್ರಿ. ಇದು ನಾನು ಒಂದು ಪ್ಲೇಟಿಗೆ ತಕ್ಕೋತೀನಿ. ಇಲ್ಲಿ ಇನ್ನೊಂದು ದೋಸೆನೂ ಹಾಕೋತೀನಿ ರೀ. ಇಷ್ಟು ಹಾಕೊಂಡ್ರೆ ಸಾಕು ನೋಡ್ರಿ. ಸ್ವಲ್ಪ ಮ್ಯಾಲ ಎಣ್ಣೆ ಹಾಕ್ಕೊಳ್ಳೋದು. ಇದನ್ನು ಇವಾಗ ಮುಚ್ತೀನಿ ರೀ. ನಾನು ಇಷ್ಟು ದೋಸೆನೂ ಇದೇ ಥರ ಬೇಯಿಸ್ಕೊಂಡು ರೆಡಿ ಮಾಡಿಕೊಂಡು ತೊಗೋತೀನಿ ರೀ. ಇಲ್ಲಿ ಇನ್ನೂ ಇಷ್ಟು ಹಿಟ್ಟು ಅದ ರೀ. ಇದು ಇಷ್ಟು ಹಿಟ್ಟನ್ನು ದೋಸೆ ಮಾಡಿ ತೊಗೋತೀನಿ ರೀ ನಾನು. ಇಲ್ಲಿ ಒಂದು ನಾಲ್ಕು ಮಾತ್ರ ಹಾಕ್ಕೊಂಡೀನಿ ರೀ. ಇವಾಗ ಅದಿಷ್ಟು ಹಿಟ್ಟನ್ನು ದೋಸೆ ಮಾಡ್ಕೊಂಡು ತೊಗೋತೀನಿ ರೀ. ರೆಡಿ ಅದ ನೋಡಿರಿ ನಾವು ಮಾಡಿರುವಂಥ ಸಿಂಪಲಾಗಿ ಮತ್ತು ಮನೆಯಲ್ಲಿ ಇರೋಂಥ ಗೋಧಿ ಹಿಟ್ಟನ್ನು ಬಳಸಿ ಮಾಡಿರುವಂಥ ದೋಸೆ ತುಂಬಾ ಸೂಪರಾಗಿ ಬರ್ತಾವೆ ನೋಡಿರಿ. ಮತ್ತು ತುಂಬಾ ಸ್ಮೂತ್ ಆತಾವ್ರಿ, ಮೃದುವಾಗಿ ಆತಾವ ನೋಡಿರಿ. ಬಾಯಲ್ಲಿ ಇಟ್ಟರೆ ಕರಗೋ ಥರ ದೋಸೆ ಆತಾವ್ರಿ. ಇದಕ್ಕೆ ನಾವಂತೂ ರವೆ ಮತ್ತು ಯಾವುದನ್ನು ಬಳಸೇ ಇಲ್ಲರಿ. ರವೆನೂ ಬಳಸೋದು ಬೇಡ, ಅವಲಕ್ಕಿ ಕಡಲೆ ಹಿಟ್ಟು ಯಾವುದನ್ನು ಬಳಸದೆ ಮಾಡಿರುವಂಥ ಮನೆಯಲ್ಲಿ ಇರೋಂಥ ಗೋಧಿ ಹಿಟ್ಟನ್ನು ಬಳಸಿ ಮಾಡಿರುವಂಥ ಸೂಪರಾಗಿರೋಂಥ ದೋಸೆ ನೋಡ್ರಿ ಇದು. ತುಂಬಾ ತುಂಬಾ ಚೆನ್ನಾಗಿ ಬರ್ತಾವ್ರಿ ದೋಸೆ, ತುಂಬಾ ಟೇಸ್ಟಿಕರಾಗಿರ್ತಾವೆ, ಸಖತ್ತಾಗಿರ್ತದೆ ನೋಡ್ರಿ ರುಚಿ. ಸಿಂಪಲಾಗಿರೋಂಥ ಚಟ್ನಿ ಮತ್ತು ಮನೆಯಲ್ಲಿ ಇರೋಂಥ ಗೋಧಿ ಹಿಟ್ಟನ್ನು ಬಳಸಿ ಮಾಡಿರುವಂಥ ದೋಸೆ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ಪ್ಲೀಸ್. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಪೋರ್ಟ್ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ರೀ. Thank you.